ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Kartika ಮಾಸದಲ್ಲಿ ಯಾವ ಮನುಷ್ಯರು ಈ 3 ವಸ್ತುಗಳನ್ನು ದಾನ ಮಾಡುತ್ತಾರೋ ಅವರು ಜೀವನದಲ್ಲಿ ಎಂದಿಗೂ ಬಡವರಾಗಿರುವುದಿಲ್ಲ. ಸ್ನೇಹಿತರೆ, ಕಾರ್ತಿಕ ಮಾಸದ ಸಮಯ ಒಂದು ದಿವ್ಯ ಅವಕಾಶ. ಈ ಸಮಯದಲ್ಲಿ ದೇವರೇ ಸ್ವತಃ ಭೂಮಿಗೆ ಇಳಿದು ತಮ್ಮ ಭಕ್ತರ ಮನೆಗೆ ಬರುತ್ತಾರೆ. ಈ ಮಾಸ ಕೇವಲ ಪೂಜೆ ಅಥವಾ ವ್ರತ ಮಾಡುವ ಸಮಯವಲ್ಲ, ಬದಲಿಗೆ ನಮ್ಮ ಆತ್ಮವನ್ನು ಶುದ್ಧೀಕರಿಸಲು ಮತ್ತು ನಮ್ಮ ಜೀವನದ ಪಾಪಗಳನ್ನು ಹೋಗಲಾಡಿಸಲು ಸಿಗುವ ಅವಕಾಶ. ಹಿರಿಯರು ಹೇಳಿದ್ದಾರೆ, ಕಾರ್ತಿಕ ಮಾಸ ಮುಗಿಯುವ ಮೊದಲು ಯಾರು ಈ 3 ವಿಶೇಷ ದಾನಗಳನ್ನು ಮಾಡುತ್ತಾರೋ ಅವರ ಜೀವನದಿಂದ ಬಡತನವು ಶಾಶ್ವತವಾಗಿ ದೂರವಾಗುತ್ತದೆ. ಏಕೆಂದರೆ ದಾನ ಮಾಡುವುದು ಕೇವಲ ಹಣದ ವ್ಯವಹಾರವಲ್ಲ, ಇದು ನಮ್ಮ ಹೃದಯದ ಪವಿತ್ರತೆ ಮತ್ತು ಆತ್ಮದ ವಿನಮ್ರತೆಯ ಸಂಕೇತವಾಗಿದೆ. ಯಾವ ದಿನ ಮನುಷ್ಯನು ನಿಜವಾದ ಭಾವನೆಯಿಂದ ದಾನ ಮಾಡುತ್ತಾನೋ ಅದೇ ದಿನ ಆತನ ಅದೃಷ್ಟವು ಬದಲಾಗುತ್ತದೆ. ಆದ್ದರಿಂದ ಇಂದಿನ ಈ ಕಥೆಯನ್ನು ದಯವಿಟ್ಟು ಗಮನವಿಟ್ಟು ಕೇಳಿ, ಏಕೆಂದರೆ ಇದು ಕೇವಲ ದಾನದ ಬಗ್ಗೆ ಮಾತನಾಡುವುದಿಲ್ಲ, ಬದಲಿಗೆ ಯಾವ 3 ದಾನಗಳು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿವೆ ಮತ್ತು ಅವುಗಳನ್ನು ಮಾಡುವುದರಿಂದ ಜನ್ಮ ಜನ್ಮಾಂತರಗಳ ಬಡತನವು ದೂರವಾಗುತ್ತದೆ ಎಂಬುದನ್ನು ತಿಳಿಸುತ್ತದೆ. ಈ ಕಥೆಯು ನಿಮ್ಮನ್ನು ಒಂದು ರಹಸ್ಯದ ಬಳಿ ಕರೆದೊಯ್ಯುತ್ತದೆ. ನಮ್ಮ ಋಷಿಮುನಿಗಳು ತಮ್ಮ ಅನುಭವದಿಂದ ಕಂಡುಕೊಂಡ ರಹಸ್ಯವಿದು. ಬೇರೆಯವರಿಗೆ ಸಹಾಯಕ್ಕೆ ಬಾರದಿದ್ದರೆ ಸಂಪತ್ತು ಸುಖ ಕೊಡುವುದಿಲ್ಲ. ಈ ದಿವ್ಯ ರಹಸ್ಯವನ್ನು ಇಂದು ತಿಳಿಯೋಣ. ಕಾರ್ತಿಕ ಮಾಸ ಮುಗಿಯುವ ಮೊದಲು ಯಾವ 3 ದಾನಗಳನ್ನು ಮಾಡಿದರೆ ಜೀವನದಲ್ಲಿ ಎಂದಿಗೂ ಕೊರತೆ ಬರುವುದಿಲ್ಲ ಎಂದು. ಸ್ನೇಹಿತರೆ, ಕಾರ್ತಿಕ ಮಾಸದ ಮೊದಲ ಮತ್ತು ಅತ್ಯಂತ ಪವಿತ್ರ ದಾನ ದೀಪದಾನ. ದೀಪದಾನ ಎಂದರೆ ಕೇವಲ ಒಂದು ದೀಪವನ್ನು ಹಚ್ಚುವುದಲ್ಲ, ಬದಲಿಗೆ ನಮ್ಮೊಳಗಿನ ಅಂಧಕಾರವನ್ನು ಹೋಗಲಾಡಿಸುವುದು. ನಾವು ದೀಪವನ್ನು ಹಚ್ಚಿದಾಗ ಅದು ಕೇವಲ ಎಣ್ಣೆ ಮತ್ತು ಬತ್ತಿಯಿಂದ ಕೂಡಿರುವುದಿಲ್ಲ, ಅದರಲ್ಲಿ ನಮ್ಮ ಶ್ರದ್ಧೆ ಮತ್ತು ನಮ್ಮ ಭಕ್ತಿ, ನಮ್ಮ ಕೃತಜ್ಞತೆ ಉರಿಯುತ್ತದೆ. ಒಬ್ಬ ವ್ಯಕ್ತಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಭಗವಾನ್ ವಿಷ್ಣು, Tulasi ದೇವಿ ಮತ್ತು ಗಂಗಾದೇವಿ ಹೆಸರಿನಲ್ಲಿ ದಾನ ಮಾಡಿದರೆ ಆತನು ತನ್ನ ಜೀವನದ ಅಂಧಕಾರವನ್ನು ತಾನೇ ನಾಶ ಮಾಡಿಕೊಳ್ಳುತ್ತಾನೆ. ಸ್ನೇಹಿತರೆ, ಕಾರ್ತಿಕ ಮಾಸದ ಸಂಜೆ ಮತ್ತು ಸೂರ್ಯನು ಪಶ್ಚಿಮ ದಿಕ್ಕಿನಲ್ಲಿ ಮುಳುಗುತ್ತಿರುವ ಸಮಯವು ಅತ್ಯಂತ ಶುಭವಾಗಿರುತ್ತದೆ. ಆ ಸಮಯದಲ್ಲಿ ನಿಮ್ಮ ಮನೆಯ ಅಂಗಳದಲ್ಲಿ ತುಳಸಿ ಗಿಡದ ಬಳಿ ಅಥವಾ ಯಾವುದೇ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ, ಆ ದೀಪವನ್ನು ಹಚ್ಚುವಾಗ ಮನಸ್ಸಿನಲ್ಲಿ ಈ ಭಾವನೆಯನ್ನು ಇಡಿ: ಸ್ವಾಮಿ, ದೀಪವು ಅಂಧಕಾರವನ್ನು ಹೇಗೆ ನಾಶ ಮಾಡುತ್ತದೆಯೋ ಹಾಗೆಯೇ ನನ್ನೊಳಗಿನ ಅಜ್ಞಾನ, ಲೋಭ, ಕೋಪ ಮತ್ತು ಮೋಹವನ್ನು ನಾಶ ಮಾಡು. ಯಾವ ಮನುಷ್ಯ ಈ ಭಾವನೆಯಿಂದ ದೀಪದಾನ ಮಾಡುತ್ತಾನೋ ಆತನ ಜೀವನದಲ್ಲಿ ಎಂದಿಗೂ ಅಂಧಕಾರ ಇರುವುದಿಲ್ಲ. ತುಳಸಿ ತಾಯಿಯ ಹತ್ತಿರ ಎಳ್ಳಿನ ದೀಪವನ್ನು ಹಚ್ಚುವುದರ ಅರ್ಥವೇನೆಂದರೆ ನೀವು ಧರ್ಮ ಮತ್ತು ಸಮರ್ಪಣೆಯ ದೀಪವನ್ನು ಹಚ್ಚುತ್ತೀರಿ. ಯಾವ ಮನೆಯಲ್ಲಿ ಪ್ರತಿದಿನ ತುಳಸಿ ತಾಯಿಯ ಬಳಿ ದೀಪವನ್ನು ಹಚ್ಚಲಾಗುತ್ತದೆಯೋ ಅಲ್ಲಿ ರಾಕ್ಷಸಿ ಶಕ್ತಿಗಳು ಪ್ರವೇಶಿಸುವುದಿಲ್ಲ, ಅಲ್ಲಿ ಬಡತನ ನೆಲೆಸುವುದಿಲ್ಲ, ಅಲ್ಲಿ ಕಲಹ ಇರುವುದಿಲ್ಲ. ತಾಯಿ ಲಕ್ಷ್ಮಿ ತಾನೇ ಆ ಮನೆಗೆ ಪ್ರವೇಶಿಸಿ ಎಲ್ಲಿ ದೀಪ ಉರಿಯುತ್ತಿದೆಯೋ ಅಲ್ಲಿ ನಾನು ವಾಸಿಸುತ್ತೇನೆ ಎಂದು ಹೇಳುತ್ತಾರೆ. ಕಾರ್ತಿಕ ಮಾಸದ ಪ್ರತಿದಿನ ಮತ್ತು ವಿಶೇಷವಾಗಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ರಾತ್ರಿ ಒಬ್ಬ ವ್ಯಕ್ತಿ ಭಗವಾನ್ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿದರೆ ಆ ದೀಪದ ಜ್ವಾಲೆಯು ನೇರವಾಗಿ ಸ್ವರ್ಗಲೋಕದವರೆಗೆ ಹೋಗುತ್ತದೆ. ಭಗವಂತ ತಾನೇ ಹೇಳುತ್ತಾರೆ, ಯಾರು ನನ್ನ ಹೆಸರಿನಲ್ಲಿ ದೀಪವನ್ನು ಹಚ್ಚುತ್ತಾರೋ ನಾನು ಆತನ ಜೀವನದ ಅಂಧಕಾರವನ್ನು ಹೋಗಲಾಡಿಸುತ್ತೇನೆ. ಪ್ರಾಚೀನ ಕಥೆಯಲ್ಲಿ ಒಂದು ವರ್ಣನೆ ಇದೆ. ಒಬ್ಬ ಬಡ ಮಹಿಳೆ ಇದ್ದರು. ಆಕೆ ವರ್ಷವಿಡೀ ಏನಾದರೂ ಉಳಿಸಿ ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡುತ್ತಿದ್ದರು. ಒಂದು ಬಾರಿ ಆಕೆ ಕೇವಲ ಒಂದು ದೀಪವನ್ನು ಹಚ್ಚಿದರು. ಆದರೆ ಆ ದೀಪದಲ್ಲಿ ಎಷ್ಟೊಂದು ಶ್ರದ್ಧೆ ಇತ್ತು ಎಂದರೆ ಅದರ ಜ್ಯೋತಿಯು ಸ್ವರ್ಗಲೋಕದಲ್ಲಿಯೂ ಕಾಣಿಸಿತು. ಭಗವಾನ್ ವಿಷ್ಣು ಸಂತೋಷಗೊಂಡು ಈ ಸ್ತ್ರೀಯ ಯಾವುದೇ ಜನ್ಮವೂ ಅಂಧಕಾರದಲ್ಲಿ ಇರುವುದಿಲ್ಲ ಎಂದು ಹೇಳಿದರು. ಮುಂದಿನ ಜನ್ಮದಲ್ಲಿ ಆಕೆ ಅದೇ ನಗರದ ರಾಣಿಯಾದರು. ಆದ್ದರಿಂದ ಕಾರ್ತಿಕ ಮಾಸದ ಕೊನೆಯ ದಿನಗಳಲ್ಲಿ ಈ ಪವಿತ್ರ ಕಾಲವು ಮುಗಿಯುವ ಸಮಯದಲ್ಲಿ ಯಾರಾದರೂ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ದಾನ ಮಾಡಿದರೆ ಆತನು ತನ್ನ ಜೀವನದ ಬಡತನವನ್ನು ಸದಾಕಾಲಕ್ಕೂ ಕೊನೆಗೊಳಿಸುತ್ತಾನೆ. ನೀವು ಇಂದು ಹಚ್ಚುವ ದೀಪವು ಕೇವಲ ಮಣ್ಣಿನ ದೀಪವಲ್ಲ, ಅದು ನಿಮ್ಮ ಮುಂಬರುವ ಭವಿಷ್ಯದ ಬುಡವಾಗಿರುತ್ತದೆ. ಆ ದೀಪದಲ್ಲಿ ನಿಮ್ಮ ಶ್ರದ್ಧೆಯ ಪ್ರಕಾಶ, ನಿಮ್ಮ ಕರ್ಮದ ತೇಜಸ್ಸು ಮತ್ತು ನಿಮ್ಮ ಅದೃಷ್ಟದ ಬೆಳಕು ಅಡಗಿರುತ್ತದೆ. ನೆನಪಿರಲಿ, ದೀಪವು ಕೇವಲ ಒಂದು ಕ್ಷಣಕ್ಕೆ ಉರಿಯುವುದಿಲ್ಲ. ಅದು ನಮ್ಮ ಮುಂಬರುವ ಸಮಯವನ್ನು ಪ್ರಕಾಶಿಸುತ್ತದೆ. ಯಾವ ಮನುಷ್ಯ ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡುತ್ತಾರೋ ಆತನ ಪಾಪಗಳು ನಾಶವಾಗುತ್ತವೆ, ಪೂರ್ವಜರು ಸಂತೃಪ್ತರಾಗುತ್ತಾರೆ ಮತ್ತು ಭಗವಾನ್ ವಿಷ್ಣು ತಾನೇ ಆ ವ್ಯಕ್ತಿಯ ಜೀವನದಲ್ಲಿ ಸೌಭಾಗ್ಯ ದೀಪವನ್ನು ಹಚ್ಚುತ್ತಾರೆ. ಆದ್ದರಿಂದ ಇಂದು ಸಂಜೆ ಸಮಯವಾದಾಗ ಶ್ರದ್ಧೆಯಿಂದ ದೀಪವನ್ನು ಹಚ್ಚಿ. ಆ ದೀಪದ ಜ್ವಾಲೆಯಿಂದ ಭಗವಂತನ ಚರಣಗಳಿಗೆ ಪ್ರಣಾಮ ಮಾಡಿ ಮತ್ತು ಹೇಳಿ, ಸ್ವಾಮಿ, ಈ ದೀಪದ ಪ್ರಕಾಶದಿಂದ ನನ್ನ ಮನಸ್ಸು ಪ್ರಕಾಶಿತವಾಗಲಿ. ಇದೇ ದೀಪದಾನ ನಿಮ್ಮ ಜೀವನದ ಅತಿ ದೊಡ್ಡ ಪುಣ್ಯವಾಗುತ್ತದೆ. ಸ್ನೇಹಿತರೆ, ಎರಡನೇ ದಾನ ವಸ್ತ್ರದಾನ. ಕಾರ್ತಿಕ ಮಾಸದಲ್ಲಿ ಮಾಡಿದ ಪ್ರತಿಯೊಂದು ದಾನವೂ ಅದ್ಭುತ ಫಲವನ್ನು ನೀಡುತ್ತದೆ. ಆದರೆ ವಸ್ತ್ರದಾನ ಅಂತಹ ಒಂದು ಪುಣ್ಯದ ಕಾರ್ಯವಾಗಿದ್ದು, ಅದು ಮನುಷ್ಯನೊಳಗೆ ದಯೆ, ಕರುಣೆ ಮತ್ತು ವಿನಮ್ರತೆಯ ಪ್ರಕಾಶವನ್ನು ಜಾಗೃತಗೊಳಿಸುತ್ತದೆ. ಇದು ಕೇವಲ ಬಟ್ಟೆಗಳನ್ನು ಕೊಡುವ ಕಾರ್ಯವಲ್ಲ, ಬದಲಿಗೆ ಇನ್ನೊಬ್ಬರ ಜೀವನದಲ್ಲಿ ಬೆಚ್ಚಗಿನ ಭಾವನೆ ಮತ್ತು ಗೌರವವನ್ನು ನೀಡುವ ಮಾಧ್ಯಮವಾಗಿದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಯಾವ ಮನುಷ್ಯ ವಸ್ತ್ರದಾನ ಮಾಡುತ್ತಾನೋ ಆತನಿಗೆ ಸುಖ, ಆಯುಷ್ಯ ಮತ್ತು ಕೀರ್ತಿ ಈ ಮೂರರ ಆಶೀರ್ವಾದ ಸಿಗುತ್ತದೆ. ಕಾರ್ತಿಕ ಮಾಸದ ಸಮಯದಲ್ಲಿ ತಂಪಾದ ಗಾಳಿ ಬೀಸಲು ಪ್ರಾರಂಭಿಸಿದಾಗ ಬೆಳಿಗ್ಗೆ ಇಬ್ಬನಿಯ ಹನಿಗಳು ಭೂಮಿಯ ಮೇಲೆ ಮುತ್ತುಗಳಾಗಿ ಬೀಳುತ್ತವೆ. ಆಗ ಅದೇ ಇಬ್ಬನಿ ದೇಹಕ್ಕೆ ನಡುಗಿಸುವ ಚಳಿಯಾಗುತ್ತದೆ. ಇಂತಹ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಯಾವುದೇ ಬಡ ವ್ಯಕ್ತಿಗೆ ಬಟ್ಟೆ ಕೊಟ್ಟರೆ ಆತನು ಕೇವಲ ಬಟ್ಟೆಯನ್ನು ನೀಡುವುದಿಲ್ಲ, ಆತನು ಸ್ವಯಂ ಭಗವಂತನನ್ನೇ ಪ್ರಾರ್ಥಿಸಿದಂತೆ. ಸ್ನೇಹಿತರೆ, ಇದು ಮನುಷ್ಯನ ಒಂದು ಸಣ್ಣ ದಾನವೂ ಸಹ ಭಗವಂತನ ದೃಷ್ಟಿಯಲ್ಲಿ ದೊಡ್ಡದಾಗುವ ಸಮಯ. ಏಕೆಂದರೆ ಭಗವಾನ್ ವಿಷ್ಣು ಸ್ವತಃ ಹೇಳುತ್ತಾರೆ, ಯಾರು ನನ್ನ ಯಾವುದೇ ರೂಪವನ್ನು ರಕ್ಷಿಸುತ್ತಾರೋ ನಾನು ಆತನಿಗೆ ನನ್ನ ವೈಕುಂಠದಲ್ಲಿ ಸ್ಥಾನ ನೀಡುತ್ತೇನೆ. ಮತ್ತು ನಮಗೆ ತಿಳಿದಿದೆ, ಪ್ರತಿ ಜೀವಿಯಲ್ಲಿಯೂ ಭಗವಂತನ ವಾಸವಿದೆ.
ಒಂದು ಕ್ಷಣ ಕಲ್ಪಿಸಿಕೊಳ್ಳಿ, ಒಬ್ಬ ಬಡ ವೃದ್ಧರು ರಸ್ತೆಯ ಬದಿಯಲ್ಲಿ ಚಳಿಯಿಂದ ನಡುಗುತ್ತಿದ್ದಾರೆ. ಅವರ ಕಣ್ಣುಗಳಲ್ಲಿ ಭಯವಿಲ್ಲ, ಆದರೆ ಆಶಯದ ಕಿರಣವಿದೆ. ಯಾರಾದರೂ ಬಂದು ಅವರಿಗೆ ಒಂದು ಉಣ್ಣೆಯ ಬಟ್ಟೆ ನೀಡಬಹುದೆಂದು. ಮತ್ತು ನೀವು ಹೋಗಿ ನಿಮ್ಮ ಕೈಗಳಿಂದ ಅವರಿಗೆ ಒಂದು ಶಾಲು ಕೊಟ್ಟಾಗ ಅವರು ಪಾದಗಳನ್ನು ಮುಟ್ಟುತ್ತಾರೆ. ಅವರ ತುಟಿಗಳಿಂದ ಕೇವಲ ಎರಡು ಪದಗಳು ಹೊರಬೀಳುತ್ತವೆ: ದೇವರು ನಿಮಗೆ ಸುಖ ನೀಡಲಿ. ನಿಮಗೆ ಗೊತ್ತೇ, ಈ ಆಶೀರ್ವಾದವು ನಿಮ್ಮ ಇಡೀ ಜೀವನದ ಹಾದಿಯನ್ನೇ ಬದಲಾಯಿಸುತ್ತದೆ. ಏಕೆಂದರೆ ಹಸಿದ ಅಥವಾ ಚಳಿಯಿಂದ ನಡುಗುತ್ತಿರುವ ವ್ಯಕ್ತಿಯ ಬಾಯಿಯಿಂದ ಹೊರಬಂದ ಆಶೀರ್ವಾದವು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತದೆ ಮತ್ತು ಅಲ್ಲಿಂದ ಲಕ್ಷ್ಮಿಯ ರೂಪದಲ್ಲಿ ಮರಳುತ್ತದೆ. ಪುರಾಣಗಳಲ್ಲಿ ಒಂದು ಕತೆ ಇದೆ. ಒಮ್ಮೆ ಬ್ರಾಹ್ಮಣ ಕುಟುಂಬದ ಮಹಿಳೆ ಕಾರ್ತಿಕ ಮಾಸದಲ್ಲಿ ತನ್ನ ಗಂಡನಿಗಾಗಿ ಉಳಿಸಿದ್ದ ಉಣ್ಣೆಯ ಶಾಲು ಒಬ್ಬ ಸಾಧುವಿಗೆ ದಾನ ಮಾಡಿದರು. ರಾತ್ರಿ ಮಲಗಲು ಹೋದಾಗ ಆಕೆಯ ಕನಸಿನಲ್ಲಿ ಭಗವಾನ್ ವಿಷ್ಣುವನ್ನು ನೋಡಿದರು. ಅವರು ನಗುತ್ತಾ ಹೇಳಿದರು, ನಾನು ನಿನ್ನ ಮನೆಯನ್ನು ಎಂದಿಗೂ ಖಾಲಿಯಾಗಿ ಇಡಲಾರೆ. ಮರುದಿನವೇ ಆ ಕುಟುಂಬಕ್ಕೆ ನಗರದ ರಾಜನಿಂದ ಧನ, ಗೌರವ ಮತ್ತು ಧಾನ್ಯ ದೊರೆಯಿತು. ಸ್ನೇಹಿತರೆ, ವಸ್ತ್ರದಾನವು ಬಟ್ಟೆಯನ್ನು ತ್ಯಾಗ ಮಾಡುವುದಲ್ಲ, ಇದು ಅಹಂಕಾರದ ತ್ಯಾಗ. ನಿಜವಾದ ದಾನ ಎಂದರೆ ಅದು ಪ್ರದರ್ಶನವಿಲ್ಲದೆ ಹೃದಯದ ಕರುಣೆಯಿಂದ ಹೊರಬಂದು ಇನ್ನೊಬ್ಬರ ಮುಖದ ಮೇಲೆ ನಗುವಾಗಿ ತಲುಪುತ್ತದೆ. ಆದ್ದರಿಂದ ಕಾರ್ತಿಕ ಮಾಸದ ಈ ಅಂತಿಮ ದಿನಗಳಲ್ಲಿ ನಿಮ್ಮ ಬಳಿ ಒಂದೇ ಒಂದು ಹೊಸ ಬಟ್ಟೆ, ಶಾಲು, ಧೋತಿ ಅಥವಾ ಸೀರೆ ಇದ್ದರೂ ಅದನ್ನು ಯಾವುದೇ ಬಡ ವೃದ್ಧರಿಗೆ ದಾನ ಮಾಡಿ. ಏಕೆಂದರೆ ಯಾರು ದೇಹವನ್ನು ರಕ್ಷಿಸುತ್ತಾರೋ ಅವರು ಭಗವಂತನಿಗೆ ಪ್ರಿಯನಾಗುತ್ತಾರೆ. ತಾಯಿ ಲಕ್ಷ್ಮಿ ಸ್ವತಃ ಅಂತಹ ವ್ಯಕ್ತಿಯ ಬಾಗಿಲಿಗೆ ಹೋಗಿ ಹೇಳುತ್ತಾರೆ, ಎಲ್ಲಿ ಕರುಣೆ ಇರುತ್ತದೆಯೋ ಅಲ್ಲಿ ನಾನು ಶಾಶ್ವತವಾಗಿ ನೆಲೆಸುತ್ತೇನೆ. ಆದ್ದರಿಂದ ಸ್ನೇಹಿತರೆ, ಕಾರ್ತಿಕ ಮಾಸದ ಈ ಶುಭ ಸಮಯದಲ್ಲಿ ವಸ್ತ್ರದಾನವನ್ನು ಅವಶ್ಯಕವಾಗಿ ಮಾಡಿ. ಈ ದಾನವು ನಿಮ್ಮ ಮನೆಯಿಂದ ಬಡತನವನ್ನು ದೂರ ಮಾಡುತ್ತದೆ, ನಿಮ್ಮ ವಂಶವನ್ನು ಸಮೃದ್ಧಿಗೊಳಿಸುತ್ತದೆ ಮತ್ತು ಚಿನ್ನ ಅಥವಾ ರತ್ನಕ್ಕಿಂತಲೂ ದೊಡ್ಡದಾದ ಶಾಂತಿಯನ್ನು ನೀಡುತ್ತದೆ. ಮೂರನೇ ದಾನವು ಅನ್ನದಾನ. ಸ್ನೇಹಿತರೆ, ಎಲ್ಲ ದಾನಗಳಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರ ದಾನವು ಅನ್ನದಾನ. ಧರ್ಮ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಸಂಸಾರದ ಎಲ್ಲ ದಾನಗಳಲ್ಲಿ ಅನ್ನದಾನವು ಅತ್ಯುತ್ತಮ ಮತ್ತು ವಿದ್ಯಾದಾನವು ಅದಕ್ಕಿಂತಲೂ ಶ್ರೇಷ್ಠ. ಏಕೆಂದರೆ ಅನ್ನವೇ ಜೀವನದ ಆಧಾರ.
ಯಾರು ಹಸಿದವರಿಗೆ ಊಟ ಮಾಡಿಸುತ್ತಾರೋ ಅವರು ಕೇವಲ ಮನುಷ್ಯನಿಗೆ ಅಲ್ಲ, ಸ್ವಯಂ ಭಗವಂತನಿಗೆ ತೃಪ್ತಿಯನ್ನು ನೀಡಿದಂತೆ. ಕಾರ್ತಿಕ ಮಾಸದಲ್ಲಿ ಸೃಷ್ಟಿಯ ಶಕ್ತಿಯು ಅತ್ಯಂತ ಶಾಂತ ಮತ್ತು ದಿವ್ಯವಾಗಿರುವಾಗ ನೀಡಿದ ಅನ್ನದಾನವು ಅಸಂಖ್ಯಾತ ಜನ್ಮಗಳ ಪಾಪಗಳನ್ನು ನಾಶ ಮಾಡುತ್ತದೆ. ಆದ್ದರಿಂದ ಹೇಳಲಾಗಿದೆ, ಯಾರು ಕಾರ್ತಿಕ ಮಾಸದಲ್ಲಿ ಅನ್ನದಾನ ಮಾಡುತ್ತಾರೋ ಅವರಿಗೆ ಸಾವಿರಾರು ಯಜ್ಞಗಳಿಗೆ ಸಮಾನವಾದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅನ್ನದಾನವು ಕೇವಲ ಯಾರಿಗಾದರೂ ಆಹಾರ ನೀಡುವ ಕೆಲಸವಲ್ಲ, ಇದು ಒಂದು ಭಾವ, ಒಂದು ತ್ಯಾಗ ಮತ್ತು ಕರುಣೆಯ ರೂಪ. ಹಸಿದವರ ಹೊಟ್ಟೆಗೆ ಅನ್ನ ತಲುಪಿದಾಗ ಅವರ ಮುಖದಲ್ಲಿ ಕಾಣುವ ಸಂತೋಷವೇ ಭಗವಂತನ ಆಶೀರ್ವಾದ. ಮತ್ತು ಈ ಆಶೀರ್ವಾದವನ್ನು ಪಡೆದವರ ಮನೆಯಲ್ಲಿ ಎಂದಿಗೂ ಅನ್ನದ ಕೊರತೆಯಾಗುವುದಿಲ್ಲ. ಪುರಾಣಗಳಲ್ಲಿ ಒಂದು ಕತೆ ಬರುತ್ತದೆ. ಒಮ್ಮೆ ಮಧುಕರ ಎಂಬ ಒಬ್ಬ ಸಾಮಾನ್ಯ ರೈತನಿದ್ದ. ಆತನ ಮನೆ ಬಹಳ ಬಡತನದಲ್ಲಿತ್ತು, ಆದರೆ ಹೃದಯ ಬಹಳ ಉದಾರವಾಗಿತ್ತು. ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಆತನ ಬಳಿ ಕೇವಲ ಒಂದು ಮುಷ್ಟಿ ಅಕ್ಕಿ ಉಳಿದಿತ್ತು. ಅದೇ ಸಮಯದಲ್ಲಿ ಆತನ ಬಾಗಿಲಿಗೆ ಒಬ್ಬ ಹಸಿದ ಸಾಧು ಬಂದ, ಊಟ ಕೇಳಿದ. ಮಧುಕರನ ಹೆಂಡತಿ, ಇದು ನಮ್ಮ ಮಕ್ಕಳಿಗಿರುವ ಕೊನೆಯ ಅನ್ನ ಎಂದರು. ಆದರೆ ಮಧುಕರ, ಇಂದು ಹಸಿದವರಿಗೆ ಅನ್ನ ಕೊಡದಿದ್ದರೆ ಈ ಅನ್ನವು ವ್ಯರ್ಥ ಎಂದು ಹೇಳಿ ಆ ಅಕ್ಕಿಯನ್ನು ಸಾಧುವಿಗೆ ಕೊಟ್ಟ. ರಾತ್ರಿ ಇಬ್ಬರು ಮಲಗಿದಾಗ ಕನಸಿನಲ್ಲಿ ಭಗವಾನ್ ವಿಷ್ಣು ಪ್ರತ್ಯಕ್ಷರಾಗಿ, ಮಧುಕರ, ಇಂದು ನೀನು ಕೊಟ್ಟ ಅನ್ನವು ನನ್ನನ್ನು ತಲುಪಿದೆ. ಇನ್ನು ನಿನ್ನ ಮನೆಯಲ್ಲಿ ಎಂದಿಗೂ ಅನ್ನದ ಕೊರತೆಯಾಗುವುದಿಲ್ಲ. ಮರುದಿನ ಅದೇ ಹೊಲದಲ್ಲಿ ಚಿನ್ನದ ನಾಣ್ಯಗಳು ಇರುತ್ತವೆ ಎಂದು ಹೇಳಿದರು. ಅಂದಿನಿಂದ ಹೇಳಲಾಗಿದೆ, ಅನ್ನದಲ್ಲಿ ಸ್ವಯಂ ಭಗವಂತನೇ ವಾಸವಾಗಿರುತ್ತಾರೆ. ಯಾವುದೇ ವ್ಯಕ್ತಿಯು ಕಾರ್ತಿಕ ಮಾಸದಲ್ಲಿ ಯಾವುದೇ ಬ್ರಾಹ್ಮಣ, ಸಾಧು, ಗೋಶಾಲೆ ಅಥವಾ ಯಾವುದೇ ಬಡ ಕುಟುಂಬಕ್ಕೆ ಊಟ ದಾನ ಮಾಡಿದರೆ ಆತನ ಪೂರ್ವಜರು ತೃಪ್ತರಾಗುತ್ತಾರೆ. ಆತನ ಮನೆಯು ಅನ್ನದಿಂದ ತುಂಬಿರುತ್ತದೆ ಮತ್ತು ಭಗವಾನ್ ವಿಷ್ಣು ಸ್ವತಃ ಆ ಮನೆಗೆ ಆಶೀರ್ವಾದ ನೀಡುತ್ತಾರೆ. ಈ ದಾನವು ಎಷ್ಟೊಂದು ಪವಿತ್ರವಾಗಿದೆ ಎಂದರೆ ಇದನ್ನು ಜೀವದಾನ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದರಿಂದ ಯಾರದ್ದೋ ಪ್ರಾಣ ರಕ್ಷಣೆಯಾಗುತ್ತದೆ. ಅನ್ನದಾನ ಮಾಡುವಾಗ ಒಂದು ವಿಷಯವನ್ನು ಯಾವಾಗಲೂ ನೆನಪಿನಲ್ಲಿಡಿ: ದಾನವು ಎಂದಿಗೂ ಅವಮಾನದೊಂದಿಗೆ ಇರಬಾರದು. ದಾನವು ಯಾವಾಗಲೂ ಪ್ರೇಮ, ವಿನಮ್ರತೆ ಮತ್ತು ಶ್ರದ್ಧೆಯಿಂದ ಇರಬೇಕು. ನೀವು ಹಸಿದವರಿಗೆ ಊಟ ಕೊಡುವಾಗ ನೀವು ಅವರಿಗೆ ಸಹಾಯ ಮಾಡಿದ್ದೀರಿ ಎಂದು ಯೋಚಿಸಬೇಡಿ. ಬದಲಿಗೆ ಭಗವಂತ ನಮ್ಮನ್ನು ಅದಕ್ಕೆ ಸಾಧನವನ್ನಾಗಿ ಮಾಡಿದರು ಎಂದು ತಿಳಿಯಿರಿ. ಮನೆಯಲ್ಲಿ ಅನ್ನ ಮಾಡಿದಾಗಲೆಲ್ಲ ಆ ಅನ್ನದ ಒಂದು ಭಾಗವನ್ನು ಗೋಮಾತೆಗೆ, ಪಕ್ಷಿಗಳಿಗೆ ಅಥವಾ ಯಾವುದೇ ಹಸಿದವರಿಗೆ ಅವಶ್ಯಕವಾಗಿ ನೀಡಿ. ಏಕೆಂದರೆ ಯಾರು ತಮ್ಮ ಅನ್ನದಲ್ಲಿ ಇತರರ ಪಾಲನ್ನು ಇಡುತ್ತಾರೋ ಅವರ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ಕಾರ್ತಿಕ ಮಾಸದಲ್ಲಿ ಅನ್ನದಾನ ಮಾಡುವುದರಿಂದ ವ್ಯಕ್ತಿಯ ಅದೃಷ್ಟವು ಪ್ರಕಾಶಿಸುತ್ತದೆ, ಜೀವನದಿಂದ ಬಡತನವು ದೂರವಾಗುತ್ತದೆ ಮತ್ತು ಆತನ ವಂಶದಲ್ಲಿ ಯಾರು ಎಂದಿಗೂ ಹಸಿದು ಸಾಯುವುದಿಲ್ಲ. ಯಾರು ಭಕ್ತಿ ಭಾವದಿಂದ ಅನ್ನದಾನ ಮಾಡುತ್ತಾರೋ ಅವರು ವಿಷ್ಣು ಲೋಕವನ್ನು ಪಡೆಯುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಈ ಪವಿತ್ರ ಕಾರ್ತಿಕ ಮಾಸವು ಕೊನೆಗೊಳ್ಳುವಾಗ ನಮ್ಮ ಕೈಗಳಿಂದ ಯಾರಿಗಾದರೂ ಊಟ ಮಾಡಿಸಿ, ಏಕೆಂದರೆ ಆ ಕ್ಷಣವೇ ನಮ್ಮ ಜೀವನದ ಅತಿ ದೊಡ್ಡ ಪೂಜೆಯಾಗುತ್ತದೆ. ದೀಪದಿಂದ ಕತ್ತಲೆ ದೂರವಾಗುತ್ತದೆ, ವಸ್ತ್ರದಿಂದ ಚಳಿ ದೂರವಾಗುತ್ತದೆ, ಆದರೆ ಅನ್ನದಿಂದ ಹಸಿವು ದೂರವಾಗುತ್ತದೆ ಮತ್ತು ಇದೇ ಅತ್ಯಂತ ದೊಡ್ಡ ಧರ್ಮ. ಪವಿತ್ರ ಮಾಸದಲ್ಲಿ ನಮ್ಮೆಲ್ಲರ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ಮತ್ತು ಸಂತೋಷ ಸದಾ ಬೆಳಗುತ್ತಿರಲಿ ಎಂದು ಶ್ರೀ ಮಹಾವಿಷ್ಣು ಮತ್ತು ಶಿವನ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.